ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಎರಡು ವಿಷಯಗಳು. ಒಂದು, ಶಿಕ್ಷಕರ ಕ್ಷೇತ್ರ ಸಿಲಬಸ್ ಅಪ್ಡೇಟಾ, ಸಮಸ್ಯೆ ಪರಿಹಾರಕ್ಕೆ ಎಸ್ ಟಿ ಎಸ್ ಅಸ್ತು. ಎರಡು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥ ವಿಶೇಷ ಕಾರ್ಯಕ್ರಮ. ಏನಿದು ಶಿಕ್ಷಕರ ಕ್ಷೇತ್ರ ಸಿಲಬಸ್ ಅಪ್ಡೇಟಾ? ಖಂಡಿತ. ಯಾಕೆ ಅಂತಂದರೆ ಕರ್ನಾಟಕ ವಿಧಾನ ಪರಿಷತ್ತಿಗೆ ಶಿಕ್ಷಕರ ಕ್ಷೇತ್ರದಿಂದ ಬೆಂಗಳೂರಿನ ನಗರ ಜಿಲ್ಲೆಯಿಂದ ನಡೆದಂತಹ ಚುನಾವಣೆ ಏನಾಯಿತು ನಿನ್ನೆ, ಅದರೊಳಗೆ ಸಿಲಬಸ್ ಅಪ್ಡೇಟ್ ಆಗುತ್ತಾ ಅಥವಾ ಅದೇ ಸಿಲಬಸ್ ಮುಂದುವರಿಯುತ್ತಾ ಅನ್ನುವಂಥ ವಿಶೇಷ ಒಂದು ಚರ್ಚೆ ಅಥವಾ ಒಂದು ಗಮನ ಸೆಳೆಯುವ ಪ್ರಯತ್ನ. ಶಿಕ್ಷಕರ ಕ್ಷೇತ್ರದಿಂದ ನಾಲ್ಕು ಬಾರಿ ಆಯ್ಕೆಯಾದಂಥವರು ಪುಟ್ಟಣ್ಣ. ಅದು ನಾಲ್ಕು ಬಾರಿ ಅಂತಂದರೆ ಮೂರು ಬಾರಿ ಹೆಚ್ಚು ಜೆ ಡಿ ಎಸ್ನಿಂದ ಆಯ್ಕೆಯಾಗಿ ಉಪಸಭಾಪತಿಗಳಾಗಿದ್ದರು. ಭಾರತೀಯ ಜನತಾ ಪಕ್ಷಕ್ಕೆ ಪಕ್ಷಾಂತರಗೊಂಡು ಭಾರತೀಯ ಜನತಾ ಪಕ್ಷದಲ್ಲೂ ಕೂಡ ಒಮ್ಮೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾದರು. ಇತ್ತೀಚೆಗೆ ರಾಜೀನಾಮೆಯನ್ನು ಕೊಟ್ಟುಬಿಟ್ಟು ವಿಧಾನ ಪರಿಷತ್ತಿಗೆ ರಾಜೀನಾಮೆಯನ್ನು ಕೊಟ್ಟು ಬಿ ಜೆ ಪಿಯನ್ನು ತೊರೆದು ರಾಜಾಜಿನಗರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಶಾಸಕರಾಗಬೇಕು ಅನ್ನುವಂಥ ನಿಟ್ಟಿನೊಳಗೆ ಸ್ಪರ್ಧೆಯನ್ನು ಮಾಡಿ ಪರಾಭವಗೊಂಡರು. ಶಿಕ್ಷಕರ ಕ್ಷೇತ್ರಕ್ಕೆ ಪುಟ್ಟಣ್ಣ ಅವರಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಸೊ ಹಾಗಾಗಿ ಈ ಶಿಕ್ಷಕರ ಕ್ಷೇತ್ರ ಅಂತ ಹೇಳಿದಾಗ ಬಹಳ ಬುದ್ಧಿವಂತರ ಕ್ಷೇತ್ರ ಅದು ಅನ್ನುವಂಥದ್ದು. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವದ ಒಳಗೆ ಒಂದು ಉತ್ತಮವಾಗಿರ್ತಕ್ಕಂತಹ ಪ್ರಜೆಯನ್ನು ರೂಪಿಸುವ, ವ್ಯಕ್ತಿತ್ವವನ್ನು ರೂಪಿಸುವಂತಹ ಶಕ್ತಿ ಇರುವುದು ಶಿಕ್ಷಕರಿಗೆ ಅಂತ ಹೇಳ್ತೇವೆ. ಹಾಗಾಗಿ ಈ ಶಿಕ್ಷಕರ ಕ್ಷೇತ್ರದೊಳಗೆ ಆ ಚುನಾವಣೆ ಆಗಿರ್ತಕ್ಕಂಥ ಹಿನ್ನೆಲೆ ಒಳಗೆ ಸಿಲೆಬಸ್ ಅಪ್ಡೇಟ್ ಆಗುತ್ತಾ ಅಂತ ಸುಮಾರು ಜನ ಅಭ್ಯರ್ಥಿಗಳು ಸ್ಪರ್ಧೆಯಲ್ಲಿದ್ದರೂ ಕೂಡ ಎಲ್ಲರ ಗಮನ ಸೆಳೀತಾ ಇರ್ತಕ್ಕಂಥದ್ದು Puttanna versus Ranganath, Congress versus N D A ಅಭ್ಯರ್ಥಿ. ಕಾಂಗ್ರೆಸ್ನಿಂದ ಪುಟ್ಟಣ್ಣ, ಜೆ ಡಿ ಎಸ್ ಹಾಗೂ ಬಿ ಜೆ ಪಿಯ ಎನ್ ಡಿ ಎ ಅಭ್ಯರ್ಥಿಯಾಗಿ ಎ ಪಿ ರಂಗನಾಥ್. ಇವರು ಇಬ್ಬರು ಸಿಲಬಸ್ ಅಪ್ಡೇಟ್ ಆಗುತ್ತಾ? ಹೊಸ ಸಿಲಬಸ್ ಬರೋದಾದರೆ ರಂಗನಾಥ್ ಬರಬೇಕು, ಅದೇ ಸಿಲೆಬಸ್ ಅಪ್ಡೇಟ್ ಆಗಲ್ಲ ಮುಂದುವರಿಯುತ್ತೆ ಅನ್ನುವಂಥದ್ದಾಗೋದಾದರೆ ಪುಟ್ಟಣ್ಣ ಬರಬೇಕು ಅಂತ ಹೇಳಿ ಅಂತ. ಒಟ್ಟಾರೆಯಾಗಿ ಹತ್ತೊಂಬತ್ತು ಸಾವಿರದ ನೂರ ನಲವತ್ತ ಎರಡು ಮತಗಳು ಶಿಕ್ಷಕರ ಮತಗಳಿದ್ದರೆ ಹದಿನಾರು ಸಾವಿರದ ಐದುನೂರ ಐವತ್ತ ನಾಲ್ಕು ಮತ ಚಲಾವಣೆಯಾಗಿದೆ. ಶೇಕಡ ಎಂಬತ್ತಾರರಷ್ಟು ಮತ ಆಗಿರ್ತಕ್ಕಂಥದ್ದು. ಆದರೆ ಹದಿನಾರು ಸಾವಿರದ ಐನೂರ ಐವತ್ತ ನಾಲ್ಕರಲ್ಲಿ ಎಷ್ಟು ಕುಲಗೆಟ್ಟ ಮತಗಳಾಗುತ್ತೆ ಅನ್ನುವಂಥದ್ದು ಇಪ್ಪತ್ತನೇ ತಾರೀಕು ನಡೀತಕ್ಕಂಥ ಕೌಂಟಿಂಗ್ಗಳಿಗೆ ಮತ ಎಣಿಕೆಯ ಸಂದರ್ಭದಲ್ಲಿ ಅರ್ಥವಾಗಬೇಕಾಗತ್ತೆ, ಗೋಚರವಾಗಬೇಕಾಗತ್ತೆ. ಎಲ್ಲೋ ಒಂದು ಕಡೆಗೆ ಪಾಠ ಹೇಳುವಂತಹ, ಬುದ್ಧಿ ಹೇಳುವಂತಹ, ಜ್ಞಾನ ತುಂಬುವಂತಹ ಶಿಕ್ಷಕರ ಮತಗಳು ಕೂಡ ಕುಲಗೆಟ್ಟು ಹೋಗುತ್ತವೆಯೇ ಎಂದು ನೀವು ಪ್ರಶ್ನೆ ಮಾಡಬಹುದು. ಕಳೆದ ಬಾರಿ ಸಾವಿರಕ್ಕೂ ಹೆಚ್ಚು ಮತಗಳು ಕುಲಗೆಟ್ಟು ಹೋಗಿತ್ತು. ಈ ಬಾರಿಯೂ ಕುಲಗೆಟ್ಟರೂ ಆಶ್ಚರ್ಯವಿಲ್ಲ. ಯಾಕೆಂದರೆ ರಾಜಕಾರಣಿಗಳು ಕುಲಗೆಡುತ್ತಿರುವಾಗ ಮತಗಳು ಏಕೆ ಕುಲಗೆಡಬಾರದು ಎಂದು ಪ್ರಶ್ನೆ ಮಾಡಿದರೆ ಅದಕ್ಕೆ ಉತ್ತರಿಸುವಂಥದ್ದು ನಾವಲ್ಲ, ಶಿಕ್ಷಕರು ಉತ್ತರಿಸ್ತಾರೆ. ಕುಲಗೆಟ್ಟ ಮತಗಳು ಎಷ್ಟಾಗುತ್ತೆ ನೋಡೋಣ. ಎಲ್ಲಿ ಪುಟ್ಟಣ್ಣ ಗೆಲ್ತಾರೆ, ಇಲ್ಲ ರಂಗನಾಥ್ ಗೆಲ್ತಾರೆ ಎನ್ನುವಂತಹ ಮಾತುಗಳು ಸಾಕಷ್ಟು ನಡೀತಾ ಇದೆ. ಪುಟ್ಟಣ್ಣ ಶಿಕ್ಷಕರ ಕ್ಷೇತ್ರದೊಳಗೆ ಈಗಾಗಲೇ ಧ್ವನಿಯಾಗಿ ನಿಂತಿದ್ದಾರೆ, ನಾಲ್ಕು ಬಾರಿ ಗೆದ್ದಿದ್ದಾರೆ, ಐದನೇ ಬಾರಿಯೂ ಕೂಡ ಗೆಲ್ತಾರೆ ಎನ್ನುವಂಥದ್ದಾಗದಾದರೆ ಕಳೆದ ಶಿಕ್ಷಕರ ಸಂದ ಚುನಾವಣೆಯ ಸಂದರ್ಭದೊಳಗೆ ಎ ಪಿ ರಂಗನಾಥ್ರವರು ಕಡಿಮೆ ಮತಗಳ ಅಂತರದಿಂದ ಪರಾಭವಗೊಂಡಿದ್ದರು ಜೆ ಡಿ ಎಸ್ನಿಂದ ಸ್ಪರ್ಧೆ ಮಾಡಿ. B J P, J D S, Congress ಅಭ್ಯರ್ಥಿಗಳಿದ್ದಾಗ್ಯೂ ಕೂಡ ಕೇವಲ ಕಡಿಮೆ ಮತಗಳ ಅಂತರದಿಂದ ರಂಗನಾಥ್ ಸೋತಿರೋದ್ರಿಂದ, ರಂಗನಾಥ್ರವರಿಗೆ ಭಾರತೀಯ ಜನತಾ ಪಕ್ಷದ ಬೆಂಬಲ ದೊರೆತಿರೋದ್ರಿಂದ ಎಲ್ಲೋ ಒಂದು ಕಡೆಗೆ ರಂಗನಾಥ್ರವರಿಗೆ ಅನುಕೂಲಕರವಾದ ವಾತಾವರಣ ನಿರ್ಮಾಣವಾಗಬಹುದೇನೋ ಅನ್ನುವಂತಹ ಚರ್ಚೆಗಳು ನಡೀತಾ ಇದ್ದರೂ ಕೂಡ, ಇನ್ನೊಂದು ಕಡೆಗೆ ಪುಟ್ಟಣ್ಣ ಯಾವುದೇ ಪಕ್ಷದವರಾದರೂ ಕೂಡ ಅನಾಯಾಸವಾಗಿ ಶಿಕ್ಷಕರ ಕ್ಷೇತ್ರ ಗೆಲುವನ್ನು ಸಾಧಿಸಿಬಿಡುತ್ತಾರೆ ಎನ್ನುವಂಥ ಚರ್ಚೆಗಳಾಗ್ತಾ ಇದೆ. ಇದು ಒಂದು ರೀತಿ ಒಳಗೆ ಸಾಮಾನ್ಯ ಚುನಾವಣೆ ಅಂದರೆ ಸಾರ್ವತ್ರಿಕ ಚುನಾವಣೆ ಆದ ರೀತಿಯಲ್ಲಿಯೇ ನಡೆಯಿತು ಎನ್ನುವುದು ಬಹುಮುಖ್ಯವಾಗಿರ್ತಕ್ಕಂಥ ಸಂಗತಿ. ಏನು ನಾವು ಇದನ್ನು ನಿನ್ನೆ ಶಿಕ್ಷಕರ ಕ್ಷೇತ್ರ ಚುನಾವಣೆಯ ಮತಗಟ್ಟೆಯ ಸಂದರ್ಭದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಮಾತನಾಡ್ತಾ ಇದ್ದಿದ್ದು ನಮ್ಮ ಕಿವಿಗೆ ಬಿದ್ದಂಥದ್ದು ಅಂತ ಹೇಳಿದ್ರೆ, ನಾವುಗಳು ಕೂಡ ಶಿಕ್ಷಕರ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ಬೋದಲ್ಲ, ಎಲ್ಲರೂ ಒಂದು ಕಡೆ ಎನ್ರೋಲ್ ಮಾಡಿ ಅಂತ ಮಾತಾಡ್ತಿದ್ರು ಒಂದಿಬ್ಬರು ನಾಯಕರುಗಳು. ಯಾಕಪ್ಪ ಅಂದರೆ ಸರ್, ಒಂದು ಕಾರ್ಪೊರೇಟರ್ ಆಗಬೇಕು ಅಂತಂದ್ರೆ ಏಳು ಕೋಟಿ, ಎಂಟು ಕೋಟಿ, ಹತ್ತು ಕೋಟಿ ಖರ್ಚು ಮಾಡಬೇಕಾಗತ್ತೆ. ಶಿಕ್ಷಕರ ಕ್ಷೇತ್ರದ ಚುನಾವಣೆಗೆ ಕೇವಲ ಐದರಿಂದ ಆರು ಕೋಟಿ ಸಾಕಾಗತ್ತೆ. ಐದರಿಂದ ಆರು ಕೋಟಿ ಖರ್ಚು ಮಾಡಿಬಿಟ್ಟು ನಾವು ಯಾಕೆ ವಿಧಾನ ಪರಿಷತ್ತಿಗೆ ಹೋಗಬಾರ್ದು ಅಂತ ಅನ್ನಿಸ್ತಾ ಇದೆ. ನಮಗೆ ಆಶ್ಚರ್ಯ ಆಯಿತು, ಏನಿದು ಐದು ಕೋಟಿ ಆರು ಕೋಟಿ, ಕೋಟಿಗೆ ಬೆಲೆ ಇಲ್ವಲ್ಲ ಅಂತ ಅವರನ್ನು ಕೇಳಿದಾಗ ಅವರು ಬಹಳ ಲೋಕಾಭಿರಾಮವಾಗಿ ಹೇಳಿದ್ರು, ನೋಡಿ ಎಲ್ಲರಿಗೂ ಗೊತ್ತಿರೋವಂಥದ್ದನ್ನೇ, ಒಂದೊಂದು ಮತಕ್ಕೆ ಅವರು ಮೂರು ಸಾವಿರ ಕೊಟ್ಟಿದ್ದಾರಂತೆ, ಇವರು ಮೂರು ಸಾವಿರ ಕೊಟ್ಟಿದ್ದಾರೆ, ಬೆಳ್ಳಿ ಬಟ್ಲು ಹಂಚಿದ್ರು ಅಂತ ಹೇಳ್ಬಿಟ್ಟು ಒಂದಷ್ಟು ಸುದ್ದಿ ಆಯಿತು, ಮತ್ತೆ ಅದು ದೂರು ಕೂಡ ದಾಖಲಾಯಿತು, ಅದು ನಿಂತು ಹೋಗಿದೆ, ಪ್ರಶ್ನೆ ಬೇರೆ, ಅದು ನಿಂತು ಹೋಯಿತು. ಮೂರು ಮೂರು ಸಾವಿರ ರೂಪಾಯಿ ಒಂದು ಮತಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಹತ್ತೊಂಬತ್ತು ಸಾವಿರದ ಮತದೊಳಗೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜನ ಮತ ತೆಗೆದುಕೊಳ್ಳದಲ್ಲೇ ದುಡ್ಡು ತೆಗೆದುಕೊಳ್ಳದಲ್ಲೇ ಇರ್ಬೋದು. ಹತ್ತು ಸಾವಿರ ಮತಗಳ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ರೆ ಮೂರು ಸಾವಿರ ಇಂಟು ಹತ್ತು ಸಾವಿರ ಅಂತಂದರೆ ಮೂರು ಕೋಟಿ ರೂಪಾಯಿ ಆಯಿತು. ಇನ್ನೊಂದಿಷ್ಟು ಅದು ಇದು ಪಬ್ಲಿಸಿಟಿಗೆ ಒಂದು ಕೋಟಿ, ಖರ್ಚಿಗೆ ಒಂದು ಕೋಟಿ ಅಂದರೂ ಕೂಡ ಐದು ಕೋಟಿ ಖರ್ಚು ಮಾಡಿದ್ರೆ ಆರಾಮಾಗಿ ವಿಧಾನ ಪರಿಷತ್ಗೆ ಹೋಗ್ಬೋದು, ವಿಧಾನಸೌಧಕ್ಕೆ ಹೋಗ್ಬೋದಲ್ಲ ಅಂತ ಇದು ಮಾತನಾಡ್ತಾ ಇದ್ರು ಅಲ್ಲಿ. ಇದು ನಾನು ಸತ್ಯ ಸತ್ಯವನ್ನು ಹೊರೆ ಹಚ್ಚಲಿಕ್ಕೆ ಹೋಗೋದಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಶಿಕ್ಷಕರ ಕ್ಷೇತ್ರದ ಚುನಾವಣೆಯು ಕೂಡ ಸಾರ್ವತ್ರಿಕ ಚುನಾವಣೆಯ ರೀತಿ ಒಳಗೆ ಮತಕ್ಕಿಷ್ಟು ಅಂತ ಮೌಲ್ಯ ಫಿಕ್ಸ್ ಆಗಿ ಹೋಯ್ತಾ ಅನ್ನುವಂತಹ ನೋವು ನಮ್ಮನ್ನು ಕಾಡ್ತಾ ಇದ್ರು ಕೂಡ, ಅದು ಅವರವ್ರ ಹಣೆ ಬರ, ಇಸ್ಕೊಂಡವರುಂಟು ಕೊಟ್ಟವರುಂಟು. ಮತ ಪೆಟ್ಟಿಗೆ ತೆಗೆದು ನೋಡಿದಾಗ ಯಾರ್ಯಾರಿಗೆ ಎಷ್ಟೆಷ್ಟು ಮತ ಬಂದಿದೆ, ಎಷ್ಟು ಕುಲಗೆಟ್ಟು ಹೋಗಿದೆ, ಕುಲಗೆಟ್ಟು ಹೋಗಿದೆ ಅಂತ ಹೇಳಿದ್ರೆ ಶಿಕ್ಷಕರ ಮತಗಳು ಕುಲಗೆಟ್ಟಿದೆ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆಗೆ ಮನಸ್ಸಿಗೆ ಖೇದವಾಗುತ್ತೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಸಿಲೆಬಸ್ ಅಪ್ಡೇಟ್ ಆಗುತ್ತಾ ಅಥವಾ ಇರೋ ಸಿಲೆಬಸ್ಸೇ ಒಂದಷ್ಟು ಬದಲಾವಣೆ ಆಗುತ್ತಾ ಅನ್ನುವಂಥದ್ದು ಕಾದ್ ನೋಡೋಣ. ಪುಟ್ಟಣ್ಣ ಆರ್ ರಂಗನಾಥ್ ಇಪ್ಪತ್ತನೇ ತಾರೀಕು ಗೊತ್ತಾಗುತ್ತೆ ಯಾರ ಮುಡಿಗೆ ಜಯದ ಕಿರೀಟ, ಕಾದ್ ನೋಡೋಣ. ಇನ್ನೊಂದು ಸಮಸ್ಯೆ ಪರಿಹಾರಕ್ಕೆ ಎಸ್ ಟಿ ಎಸ್ ಅಸ್ತು. ಏನು ಸಮಸ್ಯೆ ಪರಿಹಾರಕ್ಕೆ ಎಸ್ ಟಿ ಎಸ್ ಅಸ್ತು? ಇವತ್ತು ಬೆಳಗ್ಗೆ ರಾಮಜ್ಯೋತಿ ನಗರ, ಕೆಂಗೇರಿ ಉಪನಗರದ ದುಬಾಸಿಪಾಳ್ಯದ ರಸ್ತೆಯಲ್ಲಿ ಹೊಂದಿಕೊಂಡಂತಿರುವ ರಾಮಜ್ಯೋತಿ ನಗರದೊಳಗೆ ರಸ್ತೆ ಡಾಂಬರೀಕರಣಕ್ಕೆ ಚಾಲನೆ ಕೊಡೋದಕ್ಕೆ ಆಗಮಿಸಿದಂಥ ಯಶವಂತಪುರ ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅವರ ಬಳಿ ರಾಮಜ್ಯೋತಿ ನಗರದ ಕೆಲವೊಬ್ಬ ಪ್ರಮುಖರುಗಳು, ಮಹಿಳೆಯರು ನಿಂತು ಅವರ ಹತ್ರ ದೂರನ್ನು ಹೇಳ್ತಾ ಇದ್ರು. ಡಾಂಬರ್ ಹಾಕ್ತಾ ಇದ್ರಿ, ನಮ್ಮ ಇನ್ನೂ ಎರಡು ಮೂರು ರಸ್ತೆಗಳಿಗೆ ಆಗಿಲ್ಲ, ಹಾಕೋದೇ ಆವಾಗ ದಯವಿಟ್ಟು ಅಂಥೇಳಿ. ಆಯಿತು, ಹಾಕಿಸ್ತೀವಿ ಹಾಕಿಸ್ತೀವಿ ಅಂತ ಹೇಳೋ ಸಂದರ್ಭದೊಳಗೆ ಅಲ್ಲಿದ್ದಂಥವ್ರು ಒಬ್ರು ಹೇಳಿದ್ರು, ಸರ್ ಹೇಗಿದ್ದರೂ ಜೆ ಸಿ ಬಿ ಬಂದಿದೆ, ರೋಡ್ ಒಂದು ಕಡೆ ಸರಿ ಇಲ್ಲ, ಗುಂಡಿಗಳಿದ್ದಾವೆ, ಅದನ್ನು ಸ್ವಲ್ಪ ಮಟ್ಟ ಮಾಡಿಸ್ಬಿಡಿ, ಮಟ್ಟ ಮಾಡಿಸೋ ಒಂಚೂರು ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಅಲ್ರಿ ಯಾಕೆ ಅವಸರ ಮಾಡ್ತಾ ಇದ್ದೀರಿ, ಮಟ್ಟ ಮಾಡಿಸುವುದು ಏತಕ್ಕೆ, ಎರಡು ಮೂರು ದಿವಸ ಕಾಯಿರಿ ಸಾಕು, ಜಾಸ್ತಿ ದಿವಸ ಹೇಳ್ತಾ ಇಲ್ಲ ನಾನು, ಎರಡು ಮೂರು ದಿವಸ ಕಾಯಿರಿ, ಇಡೀ ನಿಮ್ಮ ಬಡಾವಣೆಯ ಎಲ್ಲ ರಸ್ತೆಗಳು ಡಾಂಬರೀಕರಣ ಮಾಡಿಸಿಕೊಡುವ ಜವಾಬ್ದಾರಿ ನನ್ನದು. ಈಗ ಮಟ್ಟ ಮಾಡಿಸಿ ಮತ್ತೆ ಡಾಂಬರ್ ಯಾಕೆ ಹೋಗ್ತಾ ಇದ್ದೀರಿ, ಟೆಂಪ್ರವರಿ ಕೆಲಸ ಬೇಡ, ಮೂರು ನಾಲ್ಕು ದಿವಸದೊಳಗೆ ಡಾಂಬರೀಕರಣವನ್ನು ನಿಮ್ಮೆಲ್ಲ ರಸ್ತೆಗಳು ಮಾಡಿಕೊಡ್ತಾನೆ ಅನ್ನುವಂಥ ಭರವಸೆಯನ್ನು ಕೊಟ್ಟರು.
ಇದ್ದಾರೆ ಇಪ್ಪತ್ತೈದು ಕೋಟಿ ಅವರು ಎಸ್ಟಿಮೇಟ್ ಮಾಡಿದ್ದಾರೆ. ದರ್ಶನ್ ಕಾಲೇಜು ಆರು ಕೋಟಿ ಮಾಡಿದ್ರು, ಮೂರು ಕಾಲು ಕೋಟಿ ತಿರ್ಗಾ ಎಕ್ಸ್ಟೆನ್ಷನ್ ಕೇಳಿದ್ರು, ಅದನ್ನು ಕೊಟ್ಟಿದ್ದೇವೆ. ನೆಕ್ಸ್ಟ್ ವೀಕು ದರ್ಶನ್ದು ಕ್ಲಿಯರ್ ಆಗ್ತದೆ. ಇದು ಎಸ್ಟಿಮೇಟ್ ಎಲ್ಲ ಮಾಡ್ತಿದ್ದಾರೆ ಡಿ ಪಿ ಆರ್ ಎಲ್ಲ ಮಾಡಿ ಮಾಡಾದ್ಮೇಲೆ ಯಾವುದು
ಯಾಕಂದ್ರೆ ಅದು ಅಷ್ಟು ಯೂಸಿಗೆ ಬರಲ್ಲ ನಮ್ಗೆ ಬೇಕಾಗುತ್ತೆ. ಅದು ಯೂಸಿಗೆ ಬರಲ್ಲ, ಇದೇ ನಮ್ಗೆ.
ಅದು ಮಾಡ್ಬೇಕಾ ಅಂತ ಕೇಳಿದ್ದಾರೆ.
ಅವ್ರಿಗೆ ಗೊತ್ತಿಲ್ಲ ಜನರದ್ದೇನು ಅಂತ,
ಒಟ್ಟಿನಲ್ಲಿ ಇಪ್ಪತ್ತೈದು ನಾನು ಹೇಳ ಕೇಳ್ಕೊಬಿಟ್ರೆ ಇಲ್ಲ, ನೀವ್ ಹೇಳಿ ಕೇಳಿ ನಾನು ಹೇಳ್ತೀನಿ.
ಅವ್ರು ಹೇಳಿ ಕೇಳಿ.
ಏನು ಗೊತ್ತಿಲ್ಲ, ನೀವೇ ಗೊತ್ತಿಲ್ಲ.
ಇಲ್ಲ, ಅವ್ರು ಹೇಳ್ತಾರೆ.
ಎರಡು ಡಿ ಪಿ ಆರ್, ಸೋಮಣ್ಣ ಕಾಲೇಜ್ನ ಒಂದು, ಇದೊಂದು, ಎರಡಕ್ಕೂ ಇಪ್ಪತ್ತೈದು ಕೋಟಿಯವರು ಎಸ್ಟಿಮೇಟ್ ರೈಲ್ವೆ ಡಿಪಾರ್ಟ್ಮೆಂಟ್ ಹೇಳಿದ್ದಾರೆ. ಅದು ಅವ್ರು ಫೈನಲ್ ಮಾಡಬೇಕು. ಈ ವಾರದಲ್ಲಿ ಕ್ಲಿಯರ್ ಆಗ್ತದೆ. ಕೋಟಿ ಅದಾಯ್ತು ಅಂತ ಕ್ಲಿಯರ್ ಆಗ್ತದೆ.
ನಮ್ಗೆ ಅರ್ಜೆಂಟ್ ಬೋರ್ವೆಲ್ ಒಂದ್ ವ್ಯವಸ್ಥೆ ಮಾಡಿ, ಸಿ ಎಂ ಸಿ ದಾರ ಕನೆಕ್ಷನ್ ಬೇಕು,
ನೀರು ಚೆಕ್ ಮಾಡಿದ್ಯಲ್ಲಪ್ಪ ಈಗ
ಸರ್, ಈಗ ನಾಲ್ಕನೇ ರೋಡು ಭಾಳ ಇದು ಅಧ್ವಾನ ಆಗಿದೆ.
ಬೋರ್ವೆಲ್ ಬೇಕು ನಮ್ಗೆ.
ಸೊ ಲೆವೆಲ್ ಮಾಡು.
ಅದು ಲೆವೆಲ್ ಮಾಡಿ.
ಸೊ ಜೆ ಸಿ ಬಿ ಬಂದಿದೆಯಲ್ಲ, ಲೆವೆಲ್ ಮಾಡ್ಬಿಡಿ.
ಅದು ಸ್ವಲ್ಪ ಲೆವೆಲ್ ಮಾಡ್ಕೊಡಿ.
ಎರಡು ಮೂರು ದಿವಸದಲ್ಲಿ ಅದು ಕಂಪ್ಲೀಟ್ ಆಗ್ತದೆ ರೋಡು. ನೀವು ಲೆವೆಲ್ ಮಾಡಕ್ ಹೋಗ್ಬೇಡಿ. ಒಂದೆರಡು ದಿವಸದಲ್ಲಿ ವರ್ಕ್ ಆರ್ಡರ್ ಆದ್ರೆ ಆ ಮೂರು ರೋಡು ಕಂಪ್ಲೀಟ್ ಆಗ್ತದೆ.
ಅಲ್ಲ, ನಮ್ಗೆ ಅಷ್ಟ್ರೊಳಗೆ ಸಿ ಎಂ ಸಿ ಕನೆಕ್ಷನ್ ಆರ ಮಾಡ್ಕೊಡಿ ನಮ್ಗೆ.
ನೀರು ಎಕ್ಸಿಸ್ಟಿಂಗ್ ಬೋರ್ವೆಲ್ಗೆ ಕೊಡಿ ಸರ್.
ಆಧಾರ್ ಸಿ ಎಂ ಸಿ ನೀರಿಲ್ಲ ಸರ್ ಕಲೆಕ್ಷನ್ ಇಲ್ಲ sir.
ನೀರು ನಾನು ಹೇಳೋದು ಇರಿ, ಒಂದು ನಿಮಿಷ ಇರಿ, ಒಂದು ಸರ್, ಮೂರ್ನಾಲ್ಕು ಮೂರ್ನಾಲ್ಕು ಕ್ಲಾಸ್ಗೆ ನಾಲ್ಕು ಎಕರೆಗೂ ನೀರಿಲ್ಲ ಸರ್.
C M C connection ಇಲ್ಲ ನಮ್ಮ ರೋಡಿಗೆ. ನೀರಿಲ್ಲ.
ಅದಕ್ಕೆ ನಾನು ಒಂದು ಬೋರ್ ಹಾಕ್ಬಿಡಿ, ಎರಡು ರೋಡ್
ಯಾರು ಇಂಜಿನಿಯರ್ ಇಂಜಿನಿಯರ್
ದೀಪ ವಾಟರ್ ಸಪ್ಲೈ ಅವ್ರು ನಮಗೂ ಬರಲ್ಲ ಅಂತಾರೆ. ರವಿ- ರವಿಚಂದ್ರ ಕೇಳಬೇಕು, ರವಿಚಂದ್ರ ನಮಗೆ ಅವ್ರು ಕೇಳಿದ್ರೆ ನಮಗೆ ಬರಲ್ಲ ಅಂದ್ರು.
ಸರ್, ನಾವ್ ಎಲ್ಲಾರ ಹತ್ರ ಕೇಳಿ ಕಂಪ್ಲೇಂಟ್ ಮಾಡಿದೀವಿ, ಬಟ್ ಅವ್ರು ಏನು ನಮ್ಗೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಎರಡು ರೋಡ್ಗೂ ನೀರು ಬರ್ತಾರೆ.
ನೀರ್ದೇ ತೊಂದ್ರೆ ಆಗ್ತಾ ಇದೆ ನಮ್ಗೆ ಫುಲ್ಲು.
ತುಂಬಾ ತೊಂದ್ರೆ ರೀ. ಒಂದೊಂದ್ ಮನೇಲಿ ಹತ್ತು ಹದಿನೈದು ಜನ ಇದ್ದೀವಿ, ಏನ್ ಮಾಡೋಣ ನಾವು?
ಇನ್ನೊಬ್ರು ಇದ್ದಾರೆ, ನೋಡಿ ಅವರೊಬ್ರು ಇದ್ದಾರೆ.
ತುಂಬಾ ಜನ ಇದ್ದಾರೆ, ಪಾಯಿಂಟ್ ಮಾಡಿಸ್ತಾರೆ.
ಕರೆಕ್ಟಾಗಿ ಯಾರು ಮಾಡಿದ್ದಾರೆ ಹೇಳು.
ಸರ್, ನಮ್ಮ ಕಾಂಪೌಂಡಿಗೆ ಅಟ್ಯಾಚ್ ಆಗಿರೋದ್ರೆ ನಮ್ಮ ಕನೆಕ್ಷನ್ ಇಲ್ಲ.
ಹಾ, ಇರಿ,
ನಾ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ವಾಟರ್ದು.
ತುಂಬಾ ತೊಂದ್ರೆ ಇದೆ ರೀ.
ದೀಪ,
ಅದನ್ನೇ ನಾನು ಕೇಳ್ತೀನಿ.
ಬಾಡಿಗೆದಾರಿದ್ದಾರೆ ಎಲ್ಲರಿಗೆ
ಬೋರ್ ಬೋರ್ ವಿಷಯ ಮಾತಾಡಿ.
ರಾಮಜ್ಯೋತಿ ನಗರ ನಿಮ್ಗೆ ಬರ್ತದ?
ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ಕಾವೇರಿ ಬರ್ತಾ ಇಲ್ವಂತಲ್ಲ, ಯಾಕೆ?
ಕಾವೇರಿ ಇಲ್ಲ ಸರ್, ಸಿ ಎಂ ಸಿ ನೀರು, ಸಿ ಎಂ ಸಿ ನೀರು.
ಬೋರ್ ಬೋರ್ ಬೇಕು ಅಂತ ಇ ಎಂ ಪಿ ಎಲ್ಲ ಬೋರ್ ಬೇಕು.
ರಾಮಜ್ಯೋತಿ ನಗರ ಕಂಪ್ಲೇಂಟ್ ಹೇಳ್ತಾವ್ರೆ.
ನೀವೆಲ್ಲ ಮಾತಾಡ್ಕೊಂಡು ನಿಂತ್ಕೊಂಡು
ಗೊತ್ತಾಯ್ತು. ಎಲ್ಲ ಆರಾಮ
ಇವ್ರ ಮನೆ.
ಹೇಳಿದೀನಿ, ಬೋರ್ವೆಲ್ ಮಾಡ್ತಾರೆ ಈಗ.
ಹಾ, ನಾಳೆ ಪಾಯಿಂಟ್ ಕಂಡು ಹಿಡಿಸ್ಬಿಡ್ತೀನಿ ಸರ್, ಪಾಯಿಂಟ್ ಕಂಡು ಹಿಡಿಸ್ಬಿಡ್ತೀನಿ ನಾಳೆ. ಭಾಸ್ಕರ್ ಸರ್,
ಸರ್, ನಮ್ ರೋಡ್
ಆಯ್ತು, ಅದು
ಭಾಸ್ಕರ್ ಸರ್, ಇರಿ, ದೂರ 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 ಆಗಿದೆ, ದೂರ ದೂರ ಆಗಿದೆ.
ಸರಿ ರೀ.
ಹಾ, ಆನ್ ಆನ್ ಮಾಡಿ.
ಸದ್ಯಕ್ಕೆ ಒಂದು ಹಾಕ್ಲಿ ನಾಳೆ ಬೋರ್ವೆಲ್ ಹಾಕ್ಲಿ. ಈ ಕಡೆ ಈ ಕಡೆ.
ಸರ್, ಈ ಕಡೆ.
ಅವ್ರ ಜೊತೆಗಿರೋರು ಈ ಲೋಕಲ್ನವರು
ಕವರ್ ಆಗುತ್ತೇನಮ್ಮ?
ಏನ್ ಮಾಡ್ತೀರಾ ನೀವು? ಸಾಹೇಬ್ರಿಗೆ ಗೊತ್ತಾಗಲ್ವಾ? ಓಕೆ.
ಅಲ್ಲಿದ್ದ ನಂತರ ಇನ್ನು ಕೆಲವೊಬ್ಬರು ಮಹಿಳೆಯರು ಹೇಳಿದ್ರು, ನೀರಿಗೆ ತೊಂದರೆ ಇದೆ, ಒಂದು ಎರಡು ರಸ್ತೆಗಳಲ್ಲಿ ಎರಡು ಬೀದಿಗಳಲ್ಲಿ ನೀರು ಬರೋದಿಲ್ಲ, ಪುರಸಭೆ ಹಾಕಿದಂಥ ಬೋರ್ವೆಲ್ಲಿನ ಕನೆಕ್ಷನ್ ನಮಗೆ ಕೊಟ್ಟಿಲ್ಲ, ದಯವಿಟ್ಟು ಆ ನೀರಾದರೂ ಕೊಡಿಸಿ ಅಂತ ಹೇಳಿದ್ರು. ತಕ್ಷಣವೇ ಇದ್ದಂಥ ಇಂಜಿನಿಯರ್ ಕರೆಸೋದು ಏನು ವ್ಯವಸ್ಥೆ ಆಗಬೇಕು ಮಾಡಿ, ಬೋರ್ ಹಾಕ್ಸ್ಬೇಕಾ, ಇಮ್ಮಿಡಿಯೇಟಾಗಿ ಬೋರ್ ಹಾಕಿಸಿ ಅಂಥೇಳಿ ಅಲ್ಲಿ ಇದ್ದಂತಹ ಸ್ಥಳೀಯ ನಿವಾಸಿ ರಾಮಜ್ಯೋತಿ ನಗರದ ಪ್ರಮುಖರಾಗಿರ್ತಕ್ಕಂಥ ಸೋಮಶೇಖರ್ ಅವರಿಗೆ ಒಂದು ರೀತಿಯೊಳಗೆ ಆಪ್ತರಾಗಿರ್ತಕ್ಕಂಥ ವೆಂಕಟೇಶ್ ಅವರಿಗೆ ವಹಿಸಿದ್ರು ಅದನ್ನು. ನೀವು ಬೋರ್ ಹಾಕಿಸಿ, ಅಲ್ಲಿ ಏನಾಗ ಎಲ್ಲಿದೆ ನೋಡಿ, ತಕ್ಷಣ ನೀರಿನ ವ್ಯವಸ್ಥೆಯನ್ನು ಮಾಡಿ ಅಂತ. ಅದಾದ ಮೇಲೆ ಅಲ್ಲಿ ಇದ್ದಂಥವ್ರು ಇನ್ನೊಂದು ಮನವಿ, ಅವ್ರದ್ದೊಂದೇ ಮನವಿ ಅಲ್ಲ, ಇಡೀ ಉಪನಗರದ ಜನತೆಯ ಮನವಿ ಅದೇ ಆಗಿತ್ತು. ರೈಲ್ವೆ ಗೇಟ್ನಿಂದ ತೊಂದರೆ ಆಗ್ತಿದೆ, ಒಂದು ಅಂಡರ್ ಪಾಸು ಅಥವಾ ಓವರ್ ಹೆಡ್ ಓವರ್ ಇದನ್ನಾರ ಮಾಡಿಸ್ಕೊಡಿ, ಬ್ರಿಡ್ಜಾರ ಮಾಡಿಸ್ಕೊಡಿ ಎನ್ನುವಂಥ ಮನವಿಯನ್ನು ಕೊಟ್ಟರು. ಅದನ್ನು ಕೂಡ ಬಡ್ಜೆಟ್ ಪ್ರಾವಿಷನ್ ಮಾಡಿಸ್ತಾರೆ, ಇಪ್ಪತ್ತೈದು ಕೋಟಿ ರೂಪಾಯಿ ಹತ್ತತ್ರ ಎಸ್ಟಿಮೇಟ್ ಆಗಿದೆ, ಅದನ್ನು ಮಾಡಿಸ್ಕೊಡ್ತಾರೆ ಅನ್ನುವಂಥ ಭರವಸೆಯನ್ನು ಕೊಟ್ಟರು. ನಾಳೆ ನಡೀತಕ್ಕಂಥ ಏನೋ ಮನೆ ಬಾಗಿಲಿಗೆ ಸರ್ಕಾರ, ಸರ್ಕಾರವೇ ನಿಮ್ಮ ಮನೆ ಬಾಗಿಲಿಗೆ ಅನ್ನುವಂಥ ಕಾರ್ಯಕ್ರಮ ಕೂಡ ಇದರ ವಿಚಾರ ಪ್ರಸ್ತಾಪ ಆಗೋದಕ್ಕೆ ಈಗಾಗಲೇ ತಯಾರಿ ನಡೆಯಲಾಗಿದೆ ಎನ್ನುವಂಥ ಮಾಹಿತಿ ಇದೆ. ಸೋಮಶೇಖರ್ ಅವರು ಈಗ ಪ್ರಯತ್ನವನ್ನು ನಡೆಸಿದ್ದಾರೆ. ಅಲ್ಲಿ ಅಸ್ತು ಅಂತ ಹೇಳಿದ್ರು.
ನಿಮಗೆ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ತಕ್ಷಣ ಮಾಡ್ತೀವಿ, ಬೋರ್ವೆಲ್ ಹಾಕಿಸಿ ಅಂತ ಹೇಳಿದ್ರು. ರಸ್ತೆಯನ್ನು ತಾತ್ಕಾಲಿಕವಾಗಿ ಮಾಡಿಕೊಡಿ, ಮಾಡಿಕೊಡಲ್ಲ ನಾನು ತಾತ್ಕಾಲಿಕವಾಗಿ, ಎರಡು ಮೂರು ದಿವಸ ಕಾಯಿರಿ, ನಿಮಗೆ ಡಾಂಬರ್ ಹಾಕ್ಸ್ಕೊಡೋದು ನಾನೇ ಹಾಕಿಸ್ಕೊಡ್ತೀನಿ ಅಂತ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕೆ ಯೋಚನೆ ಮಾಡ್ತೀರಿ? ಬಂದು ನೋಡಿ, ಬಂದು ನೋಡಿ, ನಾನು ಬಂದು ನೋಡಬೇಕಾ, ಸಮಸ್ಯೆ ಪರಿಹಾರ ಆಗಬೇಕಾ, ಅದನ್ನು ಹೇಳಿ ಅಂತಂದರು. ನಾನು ಯಾಕೆ ಹೇಳ್ತಿದ್ದೆ ಅಂದರೆ, ಸೋಮಶೇಖರರ ಕೆಲವೊಂದು ಕಾರ್ಯವೈಖರಿಯನ್ನು ಎಲ್ಲರೂ ಮೆಚ್ಕೊಳ್ಬೇಕಾಗತ್ತೆ. ರಾಮಜ್ಯೋತಿ ನಗರದಲ್ಲಿ ಆದಂಥ ಕಾರ್ಯಕ್ರಮ ನಿಜಕ್ಕೂ ಒಂದು ರೀತಿ ಒಳಗೆ ಅರ್ಥಪೂರ್ಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಎಲ್ಲೆಲ್ಲಿ ಡಾಂಬರೀಕರಣದ ಪೂಜೆಗಳಾಗತ್ತೆ ಅಲ್ಲೆಲ್ಲ ಈ ಲೀಡರ್ಗಳೇ ತುಂಬಿ ತುಳುಕಾಡಿಬಿಡ್ತಾರೆ, ಸ್ಥಳೀಯ ನಿವಾಸಿಗಳು ಯಾರೂ ಇರೋದಿಲ್ಲ ಅನ್ನುವ ಸಂದರ್ಭದೊಳಗೆ ಅದು ಯಾಕೆ ಇವತ್ತು ಬಂದಿರಲಿಲ್ಲ ಕೆಲವೊಬ್ಬರು ಲೀಡರ್ಗಳು ಗೊತ್ತಿಲ್ಲ. ಅಲ್ಲಿಯ ಸ್ಥಳೀಯರೇ ಇದ್ದರು, ಸ್ಥಳೀಯರೇ ತಮ್ಮ ದುಃಖ ದುಮ್ಮಾನವನ್ನು ಹೇಳಿಕೊಂಡ್ರು. ಆ ದುಃಖ ದುಮ್ಮಾನಕ್ಕೆ ಸೋಮಶೇಖರ್ ಅವರೇ ಸರಿಪಡಿಸುವ ಭರವಸೆಯನ್ನು ನೀಡಿದಂಥ ನಿಜಕ್ಕೂ ಸೂಕ್ತವಾದ ರೀತಿ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಸೋಮಶೇಖರ್ ಅವರು ಅನ್ನುವಂಥ ನನ್ನ ಮನವಿ, ಜನರ ಮನವಿ, ಜನರ ಅಹವಾಲು ಕೂಡ ಇದೌದು. ಯಾಕೆಂದರೆ ಸೋಮಶೇಖರ್ ಅವರು ಬಂದಾಗ ದಂಡೋಪದಂಡಾದಿಯಾಗಿ ಎಲ್ಲರೂ ಸೇರ್ಕೋತಾರೆ, ಸ್ಥಳೀಯರು ಮಾತಾಡೋಕ್ಕೆ ಬಿಡಲ್ಲ, ಮಾತಾಡಿದ್ರೆ ಆವಾಜ್ ಆಗ್ತಾರೆ, ಇದೆಲ್ಲ ಆಗಲಿಲ್ಲ ಅನ್ನುವಂಥದ್ದು. ಬಹುಶಃ ರಾಮಜ್ಯೋತಿ ನಗರ ರಾಮಚಂದ್ರ ಇರುವಂಥ ಕ್ಷೇತ್ರ ಅನ್ನುವ ದೃಷ್ಟಿಯಿಂದ ರಾಮ ದೇವರಿರೋ ಕ್ಷೇತ್ರ ಅಂತ ಎಲ್ಲವೂ ಶಾಂತಿಯುತವಾಯಿತು, ನಂಗೆ ಗೊತ್ತಿಲ್ಲ. ಸೋಮಶೇಖರ್ ಅವರು ಇದನ್ನು ಎಲ್ಲ ಕಡೆಗೆ ಮುಂದುವರಿಸಬೇಕು ಅನ್ನುವಂಥದ್ದು. ಸಮಸ್ಯೆ ಪರಿಹಾರಕ್ಕೆ ಎಸ್ ಟಿ ಎಸ್ ರವರು ಸಾರ್ವಜನಿಕರಿಗೆ ಅಸ್ತು ಅನ್ನುವಂಥದ್ದು ನಿಜಕ್ಕೂ ವಿಶೇಷವಾಗಿರ್ತಕ್ಕಂಥದ್ದು. ವೆಂಕಟೇಶ್ ಸೇರಿದಂತೆ ಹಲವು ಪ್ರಮುಖರುಗಳೆಲ್ಲ ಪಾಲ್ಗೊಂಡಿದ್ದರು ಅನ್ನುವಂಥ ವಿಷಯವನ್ನು ನಿಮ್ಮ ಗಮನಕ್ಕೆ ತರ್ತಾ ಎರಡು ವಿಚಾರ ನಿಮಗೆ ಹೇಳಿದ್ದೇನೆ ಈಗಾಗಲೇ. ಶಿಕ್ಷಕ ಕ್ಷೇತ್ರ ಸಿಲೆಬಸ್ ಅಪ್ಡೇಟ್ ಆಗುತ್ತಾ, ಸಮಸ್ಯೆ ಪರಿಹಾರಕ್ಕೆ ಎಸ್ ಟಿ ಎಸ್ ಅಸ್ತು ಅಂದರು ಅನ್ನುವಂಥ ವಿಷಯ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.